ನಾವು ತಿನ್ನುವ ಆಹಾರ ಪದಾರ್ಥಗಳು ಬೆಳೆಯುವ ಮೂಲ ಮಣ್ಣಾಗಿದ್ದು, ಆ ಮಣ್ಣಿನಲ್ಲಿ ಬೆಳೆಯುವ ಎಲ್ಲ ಬೆಳೆಗಳಿಗೆ ರಾಸಾಯನಿಕ ಗೊಬ್ಬರ ಮತ್ತು ಕ್ರಿಮಿನಾಶಕಗಳ ಬಳಕೆಯಿಂದ ಮಣ್ಣಿನ ಫಲವತ್ತತೆ ಕಳೆದುಕೊಂಡು ನಮ್ಮೆಲ್ಲರ ಆರೋಗ್ಯವು ಕೆಡುವುದಲ್ಲದೆ ಚಿತ್ರ ವಿಚಿತ್ರ ಕಾಯಿಲೆಗಳಿಗೆ ಬಲಿಯಾಗುತ್ತಿದ್ದೇವೆ. ಮುಖ್ಯವಾಗಿ ರೈತರು ಮಣ್ಣು, ನೀರು, ಗಾಳಿ ಕಲುಷಿತವಾಗದಂತೆ ಮುಂದಿನ ಪೀಳಿಗೆಗೂ ಉಳಿಸಿಕೊಳ್ಳಿ ಎಂದು FE ಸಂಸ್ಥೆಯ ಈ ಕಾರ್ಯಕ್ರಮದ ವ್ಯವಸ್ಥಾಪಕರಾದ ನಿಖಿತ್ ಪರ್ವೀಣ್ ರವರು ತಿಳಿಸಿದರು. ಶಿಡ್ಲಘಟ್ಟ ತಾಲೂಕಿನ ಈ ತಿಮ್ಸಂದ್ರ ಗ್ರಾಮದಲ್ಲಿ ಸಾಮೂಹಿಕ ಆಸ್ತಿಗಳ ಸಪ್ತಾಹ ಮತ್ತು ವಿಶ್ವ ಮಣ್ಣಿನ ದಿನಾಚರಣೆಯನ್ನ FES ಸಂಸ್ಥೆ ಮತ್ತು CSA ಹಾಗೂ ಈ ತಿಮ್ಸಂದ್ರ ರೈತ ಉತ್ಪಾದಕರ ಕಂಪನಿ ಲಿಮಿಟೆಡ್ ಸಂಯುಕ್ತ ಆಶ್ರಯದಲ್ಲಿ ನಡೆಸಿದ ಕಾರ್ಯಕ್ರಮದಲ್ಲಿ ಮಣ್ಣಿನ ಪ್ರಾಮುಖ್ಯತೆಯನ್ನು ರೈತರಿಗೆ ವಿವರಿಸಿದರು. ಕಾರ್ಯಕ್ರಮದಲ್ಲಿ ಮಣ್ಣು ಮತ್ತು ಮನುಷ್ಯನ ಸಂಬಂಧದಲ್ಲಿ ನಡುವೆ ಅಂತರ ಹೆಚ್ಚಾಗಿದ್ದು, ಇದನ್ನು ಕಡಿಮೆ ಮಾಡುವ ನಿಟ್ಟಿನಲ್ಲಿ ಕಾರ್ಯಕ್ರಮಕ್ಕೆ ಬಂದ ಎಲ್ಲರೂ ತಮ್ಮ ಕೈಗಳಿಂದ ಮಣ್ಣಿನ ಸ್ಪರ್ಶವನ್ನು ಮಾಡಿ ಮಣ್ಣಿನ ಆರೋಗ್ಯವನ್ನು ಉಳಿಸಲು ಪ್ರತಿಯೊಬ್ಬರೂ ಕೂಡ ತಾವು ದೃಢ ನಿರ್ಧಾರದ ಕೈಗುರುತನ್ನು ಹಾಕುವ ಮೂಲಕ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ ಡಾಕ್ಟರ್ ಸೆಮಿವುಲ್ಲಾ, ಈ ತಿಮ್ಸಂದ್ರ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ತನ್ವೀರ್ ಅಹ್ಮದ್, FES ಸಂಸ್ಥೆಯ ರಮೇಶ್, ಈಗ್ಲೆಟ್ ತಿಮ್ಸಂದ್ರದ ರೈತ ಉತ್ಪಾದಕರ ಕಂಪನಿ ಅಧ್ಯಕ್ಷ ಬೈರಾರೆಡ್ಡಿ, ಗ್ರಾಮದ ಮುಖಂಡರಾದ ಸಮೀವುಲ್ಲಾ, ಮೌಲಾಸಾಬಿ, ನಾಗರಾಜು, ವೆಂಕಟಾಚಲಪತಿ, FES ಸಂಸ್ಥೆಯ ಸಿಬ್ಬಂದಿಗಳಾದ ಸೌಭಾಗ್ಯ, ಗೋಪಿ, ಲೀಲಾವತಿ, ರಮೇಶ್, ವಿಶ್ವನಾಥ್, ಮುಖ್ಯ ತರಬೇತುದಾರರಾದ ಖ್ಯಾತಪ್ಪ ಮತ್ತು CSA ಸಂಸ್ಥೆಯ ಸಿಬ್ಬಂದಿಗಳಾದ ಪವನ್, ಚಂದ್ರಶೇಖರ್, ಸಂಪನ್ಮೂಲ ವ್ಯಕ್ತಿಗಳಾದ ರಾಜಮ್ಮ, ನಂಜಮ್ಮ, ಪ್ರಮೀಳಾ, ಮದ್ದರೆಡ್ಡಿ ಮತ್ತು ಗ್ರಾಮಸ್ಥರು ಹಾಜರಿದ್ದರು.
ದಿನನಿತ್ಯದಲ್ಲಿ ತುಂಬಾ ನಾವು ನಮ್ಮ ಇಂಡಿಯಾ ಅಂತಂದ್ರೆ, ನಮ್ಮ ಕಂಟ್ರಿ ಅಂತಂದ್ರೆ ಫಸ್ಟ್ ನಾವು ಏನ್ ನೋಡ್ತೀವಿ, ನಿಬಂಧ ಬರಿಬೇಕಾದ್ರೂ ಕೂಡ ಮಕ್ಳು ಏನ್ ಬರೀತಾರೆ, ಒಂದು ನಮ್ಮ ದೇಶವನ್ನು ಅಗ್ರಿಕಲ್ಚರ್ ಲ್ಯಾಂಡು, ಫಾರ್ಮರ್ಸು, ರೈತರು ಅಂತ ಹೇಳಿ ಅದರಿಂದಲೇ ಸ್ಟಾರ್ಟ್ ಮಾಡ್ತಾರೆ. ಈಗ ಏನಾಗ್ತಾ ಇದೆ ಹೇಳಿ, ಆ ಲ್ಯಾಂಡ್ ಅನ್ನ, ಆ ಮಣ್ಣಿನ ನಾವ್ ಏನ್ ಮಾಡ್ತಾ ಇದೀವಿ, ಆ ಬೆಳೆ ಜಾಸ್ತಿ ಬರ್ಲಿ ಅಂತ ಹೇಳ್ಬಿಟ್ಟು ವಿಷ ಸೇರಿಸ್ತಾ ಇದೀವಿ ಅದನ್ನ. ಈ ಹಳ್ಳಿಯವ್ರಿಗಂತೂ ಈ ಜನ ಈ ಕಡೆ ಎಲ್ಲ ಸ್ವಲ್ಪ ಕಮ್ಮಿ ಆಗಿದೆ ಅಂತ ಹೇಳಿ ಅನ್ಕೊಳ್ಳಿ. ಯಾಕಂದ್ರೆ ನಾವು ನೋಡ್ತೀವಿ ಕೆಲವೊಂದು ಪದ್ಧತಿಗಳೆಲ್ಲ ಅಳವಡಿಸ್ತಾ ಇದ್ದಾರೆ. ಇವಾಗೆಲ್ಲ ಸುಮಾರು ವರ್ಷದಿಂದ ನಾವು ಕೆಲಸ ಮಾಡ್ತಾ ಇದೀವಿ, ನಮ್ಗೆಲ್ಲ ತುಂಬಾ ಕೋಆಪರೇಟ್ ಕೂಡ ಮಾಡ್ತಿದ್ದಾರೆ. ಬಟ್ ಸ್ಟಿಲ್ ತುಂಬಾ ಕಡೆ ಏನಿದೆ, ವಿಷ ಸೇರಿಸ್ತಾ ಇದೀವಿ. ನಾವೇನ್ ಮಾಡ್ಬೇಕೀಗ, ನಾವೇನ್ ಬಂದಿದೀವಿ ನಿಮ್ ಜೊತೆ, ಆ ವಿಷವನ್ನು ಹಾಕೋದನ್ನ ಕಮ್ಮಿ ಮಾಡ್ಬೇಕು. ಇರುವಂತ ವಿಷವನ್ನು ಇನ್ನ ಕಡಿಮೆ ಮಾಡ್ತಾ ಮಾಡ್ತಾ ನಾವು ಹಳೆಯ ಒಂದು ಇವ್ರು ಹೇಳ್ತಾ ಇದ್ರಲ್ಲ, 30-40 ವರ್ಷ ಹಿಂದ್ಗಡೆ ಹೆಂಗಿತ್ತು, ಯಾವ ತರ ಸ್ಮೆಲ್ ಬರ್ತಿತ್ತು ಒಂದು ಬೆಳೆಯಲ್ಲಿ ಅಂತಂದ್ರೆ, ಆ ತರ ಮತ್ತೆ ತಿರುಗಿ ನಾವು ತರೋಣ. ಯಾವ್ದು ಅಸಾಧ್ಯ ಯಾವ್ದಿಲ್ಲ.
ದಿನಾಚರಣೆ ಮತ್ತು ಸಾಮೂಹಿಕ ಆಸ್ತಿಗಳ ಸಾಪ್ತಾಹಿಕ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ವಿ. ಸೊ ಮಣ್ಣಿನ ಸ್ಪರ್ಶದಿಂದ ನಾವು ಮನುಷ್ಯರಾಗಿರ್ತಕ್ಕಂಥವ್ರು ತುಂಬಾ ದೂರ ಬಂದಿದ್ದೀವಿ. ಇವತ್ತಿನ ಕಾರ್ಯಕ್ರಮದ ಅಂಗವಾಗಿ ಆ ಮಣ್ಣನ್ನು ನಾವೆಲ್ಲರೂ ಇಲ್ಲಿ ಬಂದಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ಬಂದಿರ್ತಕ್ಕಂಥ ಎಲ್ಲ ರೈತ ಮಿತ್ರರು, ಹಿರಿಯರು, ಅಧಿಕಾರಿ ವರ್ಗದವರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು ಎಲ್ಲರೂ ಸೇರ್ಕೊಂಡು ಆ ಮಣ್ಣನ್ನ ಸ್ಪರ್ಶ ಮಾಡಿ ನಮ್ಮ ಹಸ್ತವನ್ನ ಹಾಕೋಣ. ವಿಶ್ವ ಮಣ್ಣಿನ ದಿನಾಚರಣೆ ಅಂಗವಾಗಿ ನಾವು ಇವತ್ತು ಸುಮ್ಮನೆ ಕಾರ್ಯಕ್ರಮಕ್ಕೆ ಬಂದು ಹೋಗ್ತಾ ಇಲ್ಲ. ಈ ಮಣ್ಣನ್ನು ಸಂರಕ್ಷಣೆ ಮಾಡುವ ಗುರುತರವಾದ ಜವಾಬ್ದಾರಿಯನ್ನ ನಾವು ಹೊತ್ಕೊಂಡು ಹೋಗ್ತಾ ಇದೀವಿ. ನಮ್ಮ ಗ್ರಾಮದಲ್ಲಿ ಇರ್ತಕ್ಕಂಥ ಹಲವಾರು ರೈತರ ಮಿತ್ರರಿಗೆ ಇದ್ರ ಮಣ್ಣಿನ ಮಹತ್ವದ ಬಗ್ಗೆ ತಿಳಿಸಿ, ಮಕ್ಕಳಿಗೂ ತಿಳಿಸಿ, ಆ ಮಣ್ಣನ್ನ ಕಾಪಾಡಬೇಕು. ಮಣ್ಣಿನ ಆರೋಗ್ಯವನ್ನ ಉಳಿಸೋ ನಿಟ್ಟಿನಲ್ಲಿ ನಾವು ಸುಸ್ಥಿರ ಬೇಸಾಯ ಕ್ರಮಗಳು ಮತ್ತು ಸಾವಯವ ಬೇಸಾಯ ಕ್ರಮಗಳ ಮುಖಾಂತರ ಬೇಸಾಯವನ್ನು ಮಾಡಿ ಮಣ್ಣಿನ ಆರೋಗ್ಯವನ್ನು ವೃದ್ಧಿಸುವುದು, ಮಣ್ಣಿನ ಕಾಪಾಡೋದು, ಸೃಷ್ಟಿಯ ಮೂಲವಾದ ಮಣ್ಣನ್ನ ಸಂರಕ್ಷಣೆ ಮಾಡೋದು ಜವಾಬ್ದಾರಿ ನಾವೆಲ್ಲರೂ ತಗೊಂತೀವಿ ಅಂತೇಳಿ.
ರೈತನಿಗೆ FES ಸಂಸ್ಥೆ ಒಂದು ಬೆನ್ನುಮೂಳೆ ಇದ್ದಂಗಿದೆ. ಇದು ಅರ್ಥ ಮಾಡ್ಕೊಳ್ಳಿ. ಅವ್ರ ಪಾಪ ಎಷ್ಟು ಕಷ್ಟ ಬೀಳ್ತಾ ಇದ್ದಾರೆ ಅಂದ್ರೆ, ಇದು ನಮ್ಮ ಜೀವನ ಹಾಳಾಯ್ತು, ನಮ್ಮ ಜೀವನ ಆದ್ಮೇಲೆ ನಮ್ಮ ಹೊಟ್ಟೆಯಲ್ಲಿ ಬರ್ತಕ್ಕಂಥ ನಮ್ಮ ಮಕ್ಕಳು ಹಾಳಾಗ್ತಾರೆ. ಅಟ್ಲೀಸ್ಟ್ ಆ ಮಕ್ಕಳನ್ನಾದ್ರೂ ಒಳ್ಳೆ ಆರೋಗ್ಯವಾಗಿರ್ಬೇಕಾದ್ರೆ ನಾವ್ ಏನ್ ಮಾಡ್ಬೇಕು ಅನ್ನೋದೇ ಅವ್ರದ್ದು ದೇವರ ಉದ್ದೇಶ. ಅವ್ರು ಎಷ್ಟೇ ಹೇಳಿ ಎಷ್ಟೇ ಬರ್ಕೊಳ್ರಿ, ನಾವಂತೂ ಅರ್ಥ ಮಾಡ್ಕೋಬೇಕು. ಇವರು ಅವ್ರು ಹೇಳಿದ ಪದ್ಧತಿ ಪ್ರಕಾರ, ಅವ್ರು ಹೇಳಿದ ಹೇಳಿಕೆ ಪ್ರಕಾರ ಪ್ರತಿಯೊಬ್ಬ ರೈತರು ನಡ್ಕೊಂಡ್ರೆ ನಿಜವಾಗ್ಲೂ ನಮ್ಮ ಮಕ್ಕಳು 80, 90 ಅಲ್ಲ, 100 ವರ್ಷ ಏನೇ ಕಾಯಿಲೆಗಳಿಲ್ದಿರ ಜೀವನ ಮಾಡ್ತಾರೆ. ಪ್ರತಿಯೊಂದರಲ್ಲೂ ವಿಷ ಇದೆ. ಏನೇ ನಾವು ತರಕಾರಿ ಬೆಳೀಲಿ, ಇವಾಗ ಬರ್ತಾ ಇರ್ತಕ್ಕಂಥ ಹಣ್ಣು ಹಂಪಲುಗಳಾಗಲಿ, ತರಕಾರಿ ಮುಳುಗಿ ತೇಲ್ತಾ ಇದೆ. ದಯವಿಟ್ಟು ಇದನ್ನು ನಿವಾರಣೆ ಮಾಡಿ. ನಾವು ಹೇಳ್ತಕ್ಕಂಥ ರಸಗೊಬ್ಬರಗಳನ್ನು ನೀವು ಉಪಯೋಗಿಸಿ, ನೀವು ಸಂತೋಷವಾಗಿರ್ತೀರಾ, ಆರೋಗ್ಯವಾಗಿರ್ತೀರಾ, ನಿಮ್ಮ ಮಕ್ಕಳು ಆರೋಗ್ಯವಾಗಿರ್ತೀರಾ. ದಯವಿಟ್ಟು ಇವರ ಜೊತೆ ನೀವು ಸೇರಿ. ನಾವೆಲ್ಲ ನೋಡ್ತಾ ಇದ್ದೀವಿ, ಇವ್ರು ಹೇಳೋದ್ರಲ್ಲಿ ನಾವು ಜಾಸ್ತಿ ಬಂಡವಾಳ ಹಾಕಂಗಿಲ್ಲ. ಒಂದು ಸಣ್ಣ ಒಂದು ಔಷಧಿ ತಗೋಬೇಕಾದ್ರೆ 700, 800, 1500, 2500ವರೆಗೂ ಇದೆ. ಅದೇ ಒಂದು ಔಷಧಿ ಇವರು ಹೇಳ್ದಂಗೆ ಕೇಳಿದ್ರೆ ಬರೀ ಒಂದು 20-30 ರೂಪಾಯಲ್ಲಿ ಆಗುತ್ತೆ ನೋಡಿ.
FES ಸಂಸ್ಥೆಯವರು ಹಾಗೂ ಇದರ ಮಹತ್ವದ ಬಗ್ಗೆ, ಈ ಭೂತಾಯಿಯ ಮಡಲಲ್ಲಿ ಏನೇನು ಮಾನವ ಕುಲಕ್ಕೆ ಒಂದು ಸ್ವಾಭಾವಿಕವಾಗಿ ಕೊಡುಗೆ ಇದೆ, ಇದರ ಮಹತ್ವ ಏನು ಅನ್ನೋದು ಈ ಒಂದು ಸಂಸ್ಥೆ ನಿಜವಾಗ್ಲೂ ಹುಟ್ಟಾಕಿರೋದಕ್ಕೆ ನಾವು ಚಿರಋಣಿಗಳು. ಭಾವನೆಗಳು ಮನುಷ್ಯನಿಗೆ ಎಷ್ಟು ಬರ್ತವೆ, ಇವೆಲ್ಲ ಭಾವನೆಗಳು ಸಂತೆಯಲ್ಲಿ ಕೊಂಡ್ಕೊಳ್ಳುವಂತಹ ಒಂದು ಸಾಮಗ್ರಿ ವಸ್ತುವಲ್ಲ, ಒಂದು ಐಶ್ವರ್ಯವಲ್ಲ. ಭೂತಾಯಿ ಇವತ್ತು ಭಾರತಾಂಬೆ ಇಡೀ ವಿಶ್ವ ಭೂಮಿಯ ಒಂದು ಮಹತ್ವ ಏನಿದೆ, ಈ ವಿಶ್ವ ಮಣ್ಣಿನ ದಿನಾಚರಣೆ ಮಾಡ್ತಾ ಇರೋದಕ್ಕೆ ಕೆಲವೊಂದು ಹೆಮ್ಮೆ ವಿಚಾರಗಳು ಈ ಸುದಿನ, ಈ ಸುಸಂದರ್ಭದಲ್ಲಿ ತಮ್ಮಲ್ಲಿ ನಾನು ಹಂಚಿಕೊಳ್ಳಕ್ಕೆ ಬಹಳಷ್ಟು ಹೆಮ್ಮೆಯಿಂದ ಹಂಚ.